ಇಷ್ಟು ಅದ್ಭುತ ಕಾರ್ಯಕ್ರಮ ಇದು, ಹಣ್ಣೆಲೆ ಚಿಗುರೆಲೆ ಅಂತ ಹೇಳಿ. ನನಗೊಂದೆರಡು ವಿಚಾರ ಬರ್ತಾ ಇತ್ತು. ಈ ಜಗತ್ತು ಯಾರ್ದು ಅಂತ. ನಾನೊಂದು ಹಿರಿಯ ನಾಗರಿಕರ ಸಭೆಗೆ ಹೋಗಿದ್ದೆ. ರಿಟೈರ್ಡ್ ಮಂದಿ ಎಲ್ಲ ಒಂದಿಷ್ಟು ಜನ ಇದ್ರು ಬಸವನಗುಡಿಯಲ್ಲಿ, ಬೆಂಗಳೂರಲ್ಲಿ. ಅವ್ರಿಗೆ ಹೋಗಿ ಮಾತಾಡ್ತಿರ್ಬೇಕಾದ್ರೆ ಅವ್ರು ಕೇಳಿದ, ಜಗತ್ತು ಯಾರ್ದಿದು ಅಂತ. ಅವ್ರು ಹೇಳಿದ್ರು, ನಮ್ದಲ್ಲ ಸರ್, ನಮ್ಮದು ಮುಗೀತು ಸರ್. ವಯಸ್ಸಾದವ್ರಿಗೆ ಏನು ಕೆಲಸ ಇಲ್ಲ ಸರ್, ಇಲ್ಲ ಅಲ್ಲ ಹುಡುಗರದೇ ನೋಡಿ ಸರ್, ಏನು ಕೇದ್ ಹುಡುಗರೆ ಅಂತಾರೆ ನೋಡಿ. ಕ್ರಿಕೆಟಲ್ಲಿ ರೋಹಿತ್ ಶರ್ಮಾಗಿನ್ನ 35 ವರ್ಷ ಆಗಿಲ್ಲ, ಆಗಲೇ ಬಿಡಿಸ್ಬೇಕು ಬಿಡಿಸ್ಬೇಕು ಅಂತಿದ್ದಾರೆ, ಪಾಪ ಅವನಿಗೆ ವಯಸ್ಸಾಯ್ತು ಅಂತಾರೆ. ಟೆನ್ನಿಸಲ್ಲಿ 25 ವರ್ಷ ಆದರೆ ಇಳಿಸ್ಬಿಡ್ತಾರೆ. ಹಿರಿಯರಿಗೇನಿಲ್ಲ ಸರ್, ನೋಡಿ ಎಲ್ಲ ಹುಡುಗರೇ, ದೊಡ್ಡವರೆಲ್ಲವರು ಅವರೇನೆ ಅಂತ ಅವ್ರು ಹೇಳಿದರು. ಇನ್ನೊಂದ್ಸಲ ಹುಡುಗರ ಗುಂಪಿಗೆ ಹೋದಾಗ ಕೇಳಿದೆ ನಾನು, ಜಗತ್ತು ಯಾರ್ದು ಅಂತ. ನಮ್ದೇನಿಲ್ಲ ಸರ್, ಎಲ್ಲ ಮುದುಕರದೆ ಸರ್, ಜಾಗ ಬಿಡಲ್ಲ ಸರ್ ಅವರು. ರಾಷ್ಟ್ರಪತಿಗಳು ಒಬ್ಬರಾದ್ರೂ ಆಗಿದ್ದಾರೆ ಸರ್ 50 ವರ್ಷ ಕೆಳಗಿನವರು. ಎಲ್ಲ ವಯಸ್ಸಾದ್ಮೇಲೆ ಆಗೋದು ಸರ್, ಶಕ್ತಿ ಇದ್ದ ಕೊಡೋದೇ ಇಲ್ಲ ಸರ್ ಅವಕಾಶ. ಒಬ್ಬರಾದ್ರೂ ಚೀಫ್ ಮಿನಿಸ್ಟರ್ ಪೋಸ್ಟ್ ಕೊಡ್ತಾರೆ ಸರ್ ನಮಗೆ? ಕೊಡಲ್ಲ. ನಮ್ಗೆ 60 ವರ್ಷ ಆಗಿ ಇನ್ನೇನು ಸಾಕಪ್ಪ ಜೀವನ ಅನ್ನೋ ಹೊತ್ತಿಗೆ ಪ್ರೈಮ್ ಮಿನಿಸ್ಟರ್ ಮಾಡಿ ಕೊಡಿಸ್ತಾರೆ, ಚೀಫ್ ಮಿನಿಸ್ಟರ್ ಮಾಡ್ತಾರೆ. ಇಲ್ಲ ಸರ್, ಇದು ಜಗತ್ತು ಹುಡುಗರಿಗಲ್ಲ ಸರ್ ಅಂತ ಅವರಂದ್ರು. ನನಗನ್ನಿಸ್ತು ಇದು ಇಬ್ಬರಿಗೂ ಇದೆ ಜಗತ್ತು, ಅದಿಬ್ಬರು ತಮ್ಮದಲ್ಲ ಅನ್ಕೋತಾ ಇದ್ದಾರೆ. ನನ್ನ ಮಟ್ಟಿಗೆ ಹೇಳೋದಾದ್ರೆ ಇದೊಂದು ಜೀವನ ಅನ್ನೋದು ಒಂದು ಪ್ರವಾಹ ಇದ್ದಾಗೆ, ನದಿ ಇದ್ದಾಗೆ. ನದಿಯನ್ನು ದಾಟಿ ಹೋಗ್ಬೇಕು ನಾವು, ಈ ಕಡೆಯಿಂದ ಆ ಕಡೆ ಹೋಗ್ಬೇಕು. ನಾವು ಈ ಕಡೆ ನದಿಯಲ್ಲಿ ಹಾರ್ಕೊಂಡಾಗ ನಾವು ಬಾಲ್ಯದಲ್ಲಿದ್ದೇವೆ, ನಾವೆಲ್ಲ ಚಿಗುರೆಲೆ ಆಗಿದ್ದೇವೆ. ಈಸ್ಕೊಂಡು ಆ ದಂಡೆಗೆ ಹೋಗ್ತೀವಲ್ಲ, ಆ ದಂಡೆ ಹತ್ರ ಆದ ಹಾಗೆ ಆದ ಹಾಗೆ ನಾವು ಹಣ್ಣೆಲೆ ಆಗ್ತೇವೆ. ಈ ದಂಡೆಯ ಹತ್ರ ಇದ್ರೆ ಚಿಗುರೆಲೆ, ಆ ದಂಡೆ ಹತ್ರ ಇದ್ರೆ ಹಣ್ಣೆಲೆ ಅಂತ. ಎರಡೂ ಒಂದು ಪ್ರವಾಹದ ಒಂದು ಭಾಗನೇ, ಬೇರೆ ಅಲ್ಲ ಅವೆರಡು. ತಮಾಷೆ ಅಂದ್ರೆ ಯಾವಾಗ ವಯಸ್ಸಾಗ್ತದೆ ಅಂತ ಗೊತ್ತೇ ಆಗಲ್ಲ. ಈ ನಿಮ್ಮಲ್ಲಿ ಯಾರಾದ್ರೂ 60 ವರ್ಷದವ್ರ ಮೇಲಿದ್ರೆ ವಿಚಾರ ಮಾಡಿ ನೋಡಿ, ಮೊನ್ಮೊನ್ನೆ ಮದುವೆ ಆದಂಗೆ ಅನಿಸ್ತದೆ, ಅನ್ಸಿಲ್ವಾ? ನೋಡಿ, ಇಷ್ಟು ಬೇಗ ಮಕ್ಕಳು ತಿರುಗಿ ಕೆಲ್ಸಕ್ಕೆ ಬಂದ್ಬಿಟ್ರು, ಮಗ 40 ವರ್ಷದವನ್ ಆಗ್ಬಿಟ್ಟ, ಜನ ಎಲ್ಲ ನಿನಗೆ ಅಂಕಲ್ ಆಂಟಿ ಅನ್ನೋಕೆ ಶುರು ಮಾಡ್ಬಿಟ್ರು. ಒಂಥರ ದುಃಖ ಅನ್ಸ್ಬಿಡುತ್ತೆ ಮೊದಲೇ ಸಲ ಯಾರಾದ್ರೂ ಅಂಕಲ್ ಅಂದಾಗ. ನಹುಷ ಹೇಳ್ತಾ, ನನ್ನ ಮಾತಲ್ಲ ಇದು, ಯಯಾತಿ ಅಪ್ಪ ನಹುಷ ಇಂದ್ರನ್ ಗೆದ್ದವನು, ಯುದ್ಧದಲ್ಲಿ ಇಂದ್ರನ ಗೆದ್ದು ಹೆಡಮುರಿಗೆ ಕಟ್ಟಿದವನು. ಅವನ ಕಡೆ ಜಯಪತ್ರ ಬರ್ಸ್ಕೊಂಡಿದ್ದಾನೆ, ನಾನು ನಹುಷನಿಗೆ ಸೋತಿದ್ದೇನೆ ಅಂತ. ಮೊಟ್ಟ ಮೊದಲ ಬಾರಿಗೆ ಇನ್ ದೇವೇಂದ್ರ ಮನುಷ್ಯ ಮಾತ್ರನಾದಂಥ ನಹುಷನಿಗೆ ಪತ್ರ ಬರ್ಕೊಟ್ಟಿದ್ದಾನೆ, ಅವನು ಸೋತಿದ್ದೀನಿ ಅಂತ. ಆದರೆ ನಹುಷನಿಗೆ ವಯಸ್ಸಾಯ್ತು. ಒಂದ್ ದಿವಸ ಮಗ ಯಯಾತಿಯನ್ನು ಕರೀತಾನೆ, ಯಯಾತಿ ಬಾರೋ ಇಲ್ಲಿ, ಆ ಗೂಡಲ್ಲಿ ಒಂದು ಪತ್ರ ಇದೆ ತಗೊಂಡ್ಬಾರೋ ಅಂತ. ಯಾವ ಪತ್ರ? ಅದು ತಗೊಂಬಾರಯ್ಯ, ಇಂದ್ರ ಬರ್ಕೊಟ್ಟಂತ ಪತ್ರ ತಗೊಂಡ್ ಬಾದನ ಅಂತ. ಏನ್ ಮಾಡ್ಬೇಕು? ಓದದನ್ನ ಅಂತಾನೆ. ಎಷ್ಟು ಸಲ ಓದಿದಾನೋ ನಹುಷ ಅದನ್ನ, ಇನ್ನೊಂದ್ಸಲ ನೀನು ಓದು ಅಂತಾನೆ. ಯಾಕಪ್ಪ ಮೇಲೆ ಮೇಲೆ ಓದಿಸ್ತೀಯಾ ಅಂತ. ನಹುಷ ಹೇಳುವಂತ ಮಾತು ನಾವ್ ಯಾರು ಮರಿಬಾರ್ದು. ಹೇಳ್ತಾನವನು, ಯಯಾತಿ ನೋಡಪ್ಪ, ಏನು ಕೆಟ್ಟದಾಗಿದೆ ವೃದ್ಧಾಪ್ಯ ಅನ್ನೋದು, ಗೊತ್ತಿಲ್ಲದಾಗ ಹಿಂದಿನ ಬಾಗಿಲಿಂದ ಬಂದ್ಬಿಡುತ್ತಲ್ಲಯ್ಯ.
ಇಂದ್ರನ ಸೋಲಿಸಿದಂಥ ತೋಳುಗಳು, ಅವನುಡಿ ಬಾಣಸಂಧಾನ ಮಾಡಿದಂಥ ಕಣ್ಣುಗಳು, ಇವತ್ತು ಅವನು ಬರ್ಕೊಟ್ಟಂಥ ಜಯಪತ್ರ ಓದೋಕ್ಕಾಗ್ತಾ ಇಲ್ಲ ನನಗೆ, ಹಂಗಾಗ್ಬಿಟ್ಟಿದೆ. ಅಂದ್ರೆ ಯಾವ ಶಕ್ತಿ ನಾನು ಇತ್ತೋ ಇಂದ್ರನ ಸೋಲಿಸುವಂಥ ಶಕ್ತಿ ಅದು ಕ್ಷೀಣ ಆಗಿದೆ ಅಂತ. ಈ ಮಾತು ಎಲ್ರಿಗೂ ಅನ್ವಯಿಸುವಂಥದ್ದು. ಆದರೆ ಚಿಗುರೆಯಲ್ಲಿ ಇಲ್ಲದೆ ಹಣ್ಣೇರಿ ಆಗೋಕೆ ಸಾಧ್ಯ ಇಲ್ಲ. ಚಿಗುರು ಬರಲೇಬೇಕು, ಅದು ಹಣ್ಣಾಗಲೇಬೇಕು, ಅದು ಹೋಗ್ಬೇಕು. ನಾನು ಒಂದು 3-4 ವರ್ಷದ ಕೆಳಗೆ ಒಂದು ಪುಸ್ತಕ ಓದ್ತಾ ಇದ್ದೆ. ಅದ್ಭುತ ಪುಸ್ತಕ, ನಾನು ಕಾಡಿದಂಥ ಪುಸ್ತಕ ಅದು. ಒಬ್ಬ ರಷ್ಯನ್ ಸಾಹಿತಿ ಬರೆದಂಥದ್ದು, ಮಿಖಾಯಿಲ್ ಶೊಲೋಖೋವ್ ಅಂತ. ಮಿಖಾಯಿಲ್ ಶೊಲೋಖೋವ್ ಅಂತ ನನ್ನ ಅತ್ಯಂತ ಪ್ರೀತಿ ಬರಹಗಾರ ಆತ. ಈ ರಷ್ಯನ್ ಮಂದಿ ಬ್ರೀಫ್ ಆಗಿ ಬರೆಯಲ್ಲ ಅವರು, ಎಷ್ಟು ಬರೆದು ಉದ್ದ ಬರಿಬೇಕು. ಆ ಇಡಿಯಟ್ ಪುಸ್ತಕ ಓದಿದಾಗಂತೂ ನಾನೇ ಆದಂಗೆ ಅನಿಸ್ಬಿಡ್ತು, ಮುಗಿದೇ ಇಲ್ಲ ದೊಡ್ಡ ಪುಸ್ತಕ. ಇವನ್ ಪುಸ್ತಕ ಬರೆದದ್ದು and quiet flows the Don ಅಂತ ಕಾದಂಬರಿ ಅದು. And quiet flows the Don ಅಂತ. ಡಾನ್ ಅನ್ನೋದೊಂದು ನದಿ, ನಮ್ಮ ಭಾರತದಲ್ಲಿ ಗಂಗಾ ನದಿ ಹಾಗೂ ಅದು ಒಂದು ಮುಖ್ಯವಾದ ನದಿ ರಷ್ಯಾದಲ್ಲಿ ಡಾನ್ ನದಿ. ಅವ್ನು ಎಷ್ಟು ಚಂದ ಕನ್ಮೆ ಕೊಡ್ತಾನೆ ಅಂದ್ರೆ, ಶತಮಾನಗಳಿಂದ ಈ ಡಾನ್ ನದಿ ಹರ್ಕೊಂಡು ಹೋಗ್ತಾ ಇದೆ, ಎಷ್ಟು ವರ್ಷದಿಂದ ಗೊತ್ತಿಲ್ಲ. ಅವನು ಎಷ್ಟು ಚಂದ ಹೇಳ್ತಾನೆ, ಈ ನದಿ ಹರ್ಕೊಂಡು ಹೋಗ್ತಾ ಇದೆಯಲ್ಲ ಅವತ್ತಿಂದ ಅದು ತನ್ನ ಎರಡೂ ದಂಡೆಯಲ್ಲಿ ಆಗ್ತಿರುವಂತಹ ಬದಲಾವಣೆಗೆ ಸಾಕ್ಷಿಯಾಗಿ ನಿಂತ್ಕೊಂಡಿದೆ ಅಂತ. ಒಂದು ನದಿಯನ್ನು ಸಾಕ್ಷಿ ಮಾಡುವಂಥ ದೃಷ್ಟಿ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಪಕ್ಕದಲ್ಲೆಲ್ಲ ಬದಲಾವಣೆ ಆಯಿತು, ನೆಲ ಬದಲಾವಣೆ ಆಯಿತು, ಕೃಷಿ ಬದಲಾವಣೆ ಆಯಿತು, ಬಟ್ಟೆ ವಿಧಾನಗಳ ಬದಲಾಯಿತು, ವಾಹನ ಸೌಕರ್ಯ ಬದಲಾಯಿತು, ಕಟ್ಟಡಗಳ ಬದಲಾಯಿತು, ಸಂಸ್ಕೃತಿ ಬದಲಾಯಿತು, ಭಾಷೆ ಬದಲಾಯಿತು. ಅದೆಲ್ಲದಕ್ಕೂ ಈ ನದಿ ಒಂದು ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಅಂತ. ಅದನ್ನು ಓದಿದ ನನಗನ್ನಿಸ್ತು, ನಾವು ಹಾಗೆ ಅಲ್ವಾ, ಎಲ್ಲೋ ಹುಟ್ಟುತ್ತೇವೆ, ಎಲ್ಲೋ ಒಂದ್ಸಲ ಸಾಯ್ತೇವೆ. ಹುಟ್ಟಿ ಸಾಯೋದ್ರೊಳಗೆ ನನ್ನ ಜೀವನದಲ್ಲಿ ಆಗಾಗ ಬದಲಾಗ್ತಿರುವಂಥ ಪರಿಸರಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ ಅಲ್ವಾ. ಏನೇನು ಬದಲಾವಣೆ ಆಯಿತು ಸಾಕ್ಷಿಯಾಗಿದ್ದೇನೆ ನಾನು. ಅಷ್ಟೇ ಅಲ್ಲ, ಆ ಬದಲಾವಣೆಗಳಿಗೆ ನಾನು ಪಕ್ಕಾಗಿದ್ದೇನೆ. ಇನ್ನೊಂದು, ನಾನು ಕೆಲವು ಬದಲಾವಣೆಗಳಿಗೆ ಕಾರಣ ಆಗಿದ್ದೇನೆ. ನಾನು ಸಾಕ್ಷೀಭೂತವಾಗಿ ನಾನು 60 ವರ್ಷ, 70 ವರ್ಷ, 80 ವರ್ಷ ಬದುಕಿದ್ರೆ 80 ವರ್ಷಕ್ಕೆ ನಾನು ಸಾಕ್ಷಿ ರೂಪವಾಗಿ ನಿಂತ್ಕೊಂಡಿದ್ದೇನೆ ಅಂತ. ಅದು ಚಿಗುರೆಲೆ ಹಣ್ಣೆಲೆ ಎರಡೂ ಕಾಣುವಂಥದ್ದು. ನಾನು ಚಿಗುರೆಲೆ ಆಗಿದ್ದಂಥ ಒಂದು ಜೀವನ ಬೇರೆ ಇತ್ತು, ಹಣ್ಣೆಲೆಯಾದಾಗ ನೋಡುವಂಥ ಮಾಗಿದ ದೃಷ್ಟಿ ಬೇರೆ ಇದೆ. ಆದ್ರಿಂದ ನಾವೊಂದು ಸಾಕ್ಷಿ ರೂಪವಾಗಿರ್ತೀವಿ ಅಂತ.